ದೊಡ್ಡವರಿಗೆ ಅರವತ್ತು ವರ್ಷ ಆದ್ಮೇಲೆ pension ಸಿಗ್ತೈತಲ್ವಾ, ಇನ್ನು ಮುಂದೆ ಮಕ್ಕಳಿಗೂ ಕೂಡ pension ಸಿಗುವಂತ ಸ್ಕೀಮ್ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ಕೇಂದ್ರ ಸರ್ಕಾರದ N P S national pension scheme ಆಗಿರುವ ವಾತ್ಸಲ್ಯ ಯೋಜನೆ ಅಂತ. ಆದ್ರೆ ಈ ಒಂದು ಸ್ಕೀಮ್ ನಲ್ಲಿ ನೀವು ಹಣವನ್ನ ಕಟ್ಟಬೇಕು. ಅವ್ರಿಗೆ ಅರವತ್ತು ವರ್ಷ ಆದ್ಮೇಲೆ ಸರ್ಕಾರ ಕೊಡುತ್ತೆ. ಆದ್ರೆ ಇಲ್ಲಿ ನೀವು ನಿಮ್ಮ ಮಕ್ಕಳು ಒಂದ್ ವರ್ಷದಿಂದ ಹದಿನೆಂಟು ವರ್ಷದ ಒಳಗಿರುವಂತ ಗಂಡು ಹೆಣ್ಣು ಇಬ್ರು ಮಕ್ಕಳಿಗೂ ಕೂಡ ಬರುತ್ತೆ. ಯಾವುದೇ ಬ್ಯಾಂಕಿಗೆ ಹೋದ್ರೂ ಕೂಡ ಅಪ್ಲೈ ಮಾಡ್ಕೋಬಹುದು. S B I, Canara, I C I, Axis bank. So ಇಲ್ಲಿ ನೀವು ಹಣವನ್ನ ಕಟ್ಟಬೇಕು ಅಂತ ಹೇಳಿದೆ ಅಲ್ವಾ. ನಿಮ್ಮ ಮಗುವಿನ ಏಜು ನೀವು ಎಷ್ಟು ಕಟ್ತೀರಾ, ಮಿನಿಮಮ್ ಒಂದ್ ಸಾವಿರನಾದ್ರೂ ಕಟ್ಟಬೇಕು ವರ್ಷಕ್ಕೆ. ಸೊ ಮ್ಯಾಕ್ಸಿಮಮ್ ಎಷ್ಟಾದ್ರೂ ಕಟ್ಟಿ. ಹದಿನೆಂಟು ವರ್ಷ ಆದ್ಮೇಲೆ ಎರಡೂವರೆ ಲಕ್ಷ ಹಣ ಏನಾದ್ರೂ ಆಗಿದ್ರೆ ನಿಮ್ದು ಟೋಟಲ್ ಅಮೌಂಟು ಒಟ್ಟಿಗೆ ಕೊಡ್ತಾರೆ, ಆಯ್ತಾ? ಎರಡೂವರೆ ಲಕ್ಷಕ್ಕಿಂತ ಹೆಚ್ಚಿಗೆ ಆಗಿತ್ತು ಅಂದ್ರೆ ಫಸ್ಟ್ ಇಪ್ಪತ್ತೈದು ಪರ್ಸೆಂಟ್, ನೆಕ್ಸ್ಟ್ ಹಂತದಲ್ಲಿ ಈ ರೀತಿಯಾಗಿ ಕೊಡ್ತಾರೆ. ಇಂಟ್ರೆಸ್ಟ್ ಕೂಡ ಹಾಕಿ ಕೊಡ್ತಾರೆ, ಹದಿನೆಂಟು ಪರ್ಸೆಂಟ್ ಈ ತರ ಇದೆ, ಫೋರ್ಟೀನ್ ಪರ್ಸೆಂಟ್. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಅಪ್ಲೈ ಮಾಡ್ಕೋಬಹುದು. pension ಹೆಂಗ್ ಸಿಗುತ್ತೆ ಅಂದ್ರೆ ನಮಗೆ ಯಾವಾಗೂ ಬೇಡ, ಹದಿನೆಂಟು ವರ್ಷ ಆದ್ಮೇಲೆ ಅವ್ರ ಹತ್ರನೇ ಇರ್ಲಿ, ಸರ್ಕಾರದ ಹತ್ರ ನಮ್ ದುಡ್ಡು ಅಂದ್ರೆ ನಿಮ್ಮ ಮಗುಗೆ ಅರವತ್ತು ವರ್ಷ ಆದ್ಮೇಲೆ ಆಯ್ತಾ, ಅವಾಗ ಅವ್ರಿಗೆ pension ತರ ಹಣ ಬರಕ್ ಶುರು ಆಗುತ್ತೆ. ಅವಾಗ ಯಾವ ಸ್ಕೀಮ್ ಬರುತ್ತೋ, ಏನೇ ಚೇಂಜಸ್ ಆಗುತ್ತೋ ಗೊತ್ತಿಲ್ಲ. ಸೊ ಬಟ್ ನನಗೆ ಅನ್ಸಿದ್ದು ಟೋಟಲ್ ಅಮೌಂಟ್ ಆದ ತಕ್ಷಣ ತಗೊಳ್ಳೋದು ಅಂತ ಅನಿಸ್ತು. ನೋಡಿ ಈ ಒಂದು ಹೊಸ ಯೋಜನೆ ಏನ್ ಅನ್ಸುತ್ತೆ ಅಂತ, P M sorry N P S Vatsalya ಯೋಜನೆ ಅಂತ. So August two thousand twenty four ಅಲ್ಲಿ ಏನು ಬಜೆಟ್ ಆಯ್ತಲ್ವಾ, ಅವಾಗ ಹೇಳಿದ್ದು. ಸೆಪ್ಟೆಂಬರ್ ನಿಂದ ರೀಸೆಂಟ್ ಲಾಸ್ಟ್ ಮಂತ್ ಇಂದ ಅನೌನ್ಸ್ ಮಾಡಿದ್ದಾರೆ ಅಧಿಕೃತವಾಗಿ. ಇಂಟ್ರೆಸ್ಟ್ ಇದ್ರೆ ಅಪ್ಲೈ ಮಾಡ್ಕೊಳ್ಳಿ.